Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸುಸ್ವಾಗತ ಸುಸ್ವಾಗತ. ನೀವು ನೋಡ್ತೀರಿ Basava shetkar vlog. ಹೊಸ ದಿನ ಹೊಸ ಬ್ಲಾಗು. ನಾವು ಇವತ್ತೆಲ್ಲಿ ನಡೆದೇವು ಅಂದರು ನಮ್ಮ ಪರ್ಮಿಷನ್ ಅವ್ರದ್ದು ಸಕ್ರೆ ತಿಂಬ ಫಂಕ್ಷನ್ ಅದ, ಅದ್ರ ಕಡೆದೇ ನಡೆದೆವು. ನಡ್ರಿ ನಿಮ್ಗೆ ತೋರಿಸ್ತಾ.
ಸ್ಕಾಚ್ ಸ್ಕಾಚ್ ತರಿಸಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮೊಟ್ಟ ಮೊದಲು ಕಮಲ ಬಿರಾದಾರ್ ಪರಿವಾರ ವತಿಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈಗ ಕಾರ್ಯಕ್ರಮ ಯಾರಪ್ಪ ಅಂತಂದ್ರೆ ಬಿರಾದಾರ್ ಇವರ ದ್ವಿತೀಯ ಪುತ್ರ ಆಗಿರ್ತಕ್ಕಂಥ ಕುಮಾರ್ ಪರಮೇಶ್ವರ್ ರಾಜ್ಕುಮಾರ್ ಬಿರಾದಾರ್ ಕಮಲ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ನೋಡ್ರಿ ಪರ್ಮಿಷನ್ ನೋಡ್ದು ಏನದ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಧ್ಯಕ್ಷ ಉಪಾಧ್ಯಕ್ಷ. ಹಾ ಕರ್ನೆ ಅಂಕಲ್ ಕುಂತ ನೋಡಿ ಪರ್ಮಿಷನ್ ರೆಡಿ ಆಗಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡ್ರಿ ಪಾಜಿಕ ಊಟ ಮಾಡಿ ನೀವ ಅಂತ ಕುಂತಾರ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನೋಡ್ರಿ ಫೈನಲ್ ಫಂಕ್ಷನ್ ಗಿಂಕ್ಷನ್ ಎಲ್ಲ ಮುಗೀತು. ಈಗ ಮುಂದೆ ಬರೋಗ್ಯಾರ.
Okay friend, bye.